ಸುಮಾರು ದಿವಸದಿಂದ ಹುಮನಾಬಾದ್ಗೆ
ವಿಡಿಯೋ
ಮುನ್ಸಿಪಾಲ್ಟಿ ಮಾಡಬೇಕಂತ ಡಿಮ್ಯಾಂಡ್ ಇತ್ತು. ಅದು ಡಿಮ್ಯಾಂಡ್ ನಿನ್ನೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಎಲ್ಲರೂ ಮಿನಿಸ್ಟರ್ ಎಲ್ಲರೂ ಕಲ್ತು ಹುಮನಾಬಾದ್ಗೆ ಅಪ್ಗ್ರೇಡೇಷನ್ ಮುನ್ಸಿಪಾಲ್ಟಿ ಮಾಡಿದ್ದಾರೆ.
ವಿಡಿಯೋ ವಿಡಿಯೋ
ಅದರಿಂದ ಸ್ಟಾಫ್ ಡಬಲ್ ಆಗ್ತದೆ, ಮತ್ತು ಏನು ಅಮೌಂಟ್ ರಿಲೀಸ್ ಆಗ್ತದೆ ಅದು ಒಂದು ಮೂವತ್ತಕ್ಕಿಂತ ನಲ್ವತ್ತು ಕೋಟಿ ದುಡ್ಡು ರಿಲೀಸ್ ಆಗ್ತದೆ ಅಪ್ಗ್ರೇಡೇಷನ್ನಿಂದ.
ಒಂದು
ಒಳ್ಳೆ ಡೆವಲಪ್ ಆಗ್ಬೋದು Humnabad. ಅದ್ರ ಸಲಗೆ ನಮಗೆ ಭೀಮು ಪಟೇಲ್ ಅವರು ಪ್ರಶ್ನೆ ಮಾಡಿದರು ಅಸೆಂಬ್ಲಿನಲ್ಲಿ, Rajashekhar Patil ಹೇಳಿದರು, ಮತ್ತು
ಚಂದ್ರ ಚಂದ್ರ ಚಂದ್ರಶೇಖರ್.
ಚಂದ್ರಶೇಖರ್ ಪಾಟೀಲ್ ಹೇಳಿದರು. ಆ ಥರ ಸುಮಾರು ಜನ ಹೇಳಿದರು ನನಗೆ ಇದು ಅಪ್ಗ್ರೇಡೇಷನ್ ಮಾಡಬೇಕು, ಯಾಕಂದರೆ ನೀವು ಮುನ್ಸಿಪಾಲ್ಟಿ ಮಿನಿಸ್ಟರ್ ಇದ್ದೀರಿ ಮತ್ತು ನಮ್ಮ Bidar ಡಿಸ್ಟಿಕ್ ಇದ್ದೀರಿ, ಮಾಡಬೇಕಂತ. ಅದು ನಿನ್ನೆ ಕ್ಲಿಯರ್ ಆಗಿದೆ. ಅದರಿಂದ ಸುಮಾರು ಹುಮನಾಬಾದ್ಗೆ ಒಳ್ಳೆಯದು ರೋಡ್, ಡ್ರೈನ್, ಲೈಟ್ ಆ ಥರ, ಯಾಕಂದರೆ ಫಂಡ್ ಜಾಸ್ತಿ ಬರ್ತದೆ, ಸ್ಟಾಫ್ ಕೆಲಸ ಮಾಡಲಿಕ್ಕೆ ಜಾಸ್ತಿ ಇರ್ತದೆ, ಆ ಥರ ಇದೆ. ಅದ್ರ ಸಲುವಾಗಿ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.